ಎಂಥ ಕೆಲಸ ಆಯ್ತಪ್ಪ, ಛೀ, ಇಂಥ ಕಷ್ಟ ಎಂಥರ್ಗೂ ಬರಬಾರ್ದು. ಹಿಂಗೆ ವಯಸ್ಸಿದ್ದಂಗೆನೆ ಮಂಚದ ಮೇಲೇ ಎಲ್ಲ ಮಾಡ್ಕೊಂಬ ಸ್ಥಿತಿಗಂತೂ ಬರಬಾರ್ದು. ಅದ್ರಾಗೂ ಹೆಣ್ಮಕ್ಳಿಗಂತೂ ಇಂಥ ಸ್ಥಿತಿ ಬರಲೇಬಾರ್ದು. ಇದಕ್ಕಿಂತ ಸಾಯದ ಮೇಲಲ್ಲ ದೇವ್ರೆ, ಯಾಕಪ್ಪ ನನಗಿಂಥ ಕಷ್ಟ? ತಿರಿಕೆ ಮಕ್ಕೂ ಒಬ್ಬರು ಸಹಾಯ ಬೇಕಾಗೈತಲ್ಲ, ಇಂಥ ಕಷ್ಟ ಯಾಕನ ಕೊಡ್ತೀಯಪ್ಪ ದೇವ್ರೆ? ಒಂದೇ ಸರಿ ತಗೊಂಡೋಗಿದ್ರೆ ಒಂದೆರಡು ತಿಂಗಳು ಹೊತ್ತು ಸುಮ್ಮನಾಗರ. ಯಾಕಪ್ಪ ಇಂಥ ಕಷ್ಟ? ತಡ್ಕೊಂಬಕ್ಕಾಗಲ್ಲ ನೋವು ಹಂಗೇನೆ, ಅಂಥ ಕಷ್ಟ. ಹೋಗ್ಲಿ, ನನ್ನ ಕೆಲಸ ನನಗೆ ಮಾಡ್ಕೊಂಬಂಗಾದರೂ ಆಗುತ್ತಾ? ಇಲ್ಲ. ಇವಾಗ ಇತ್ತಾಗ ತಿರಿಕೆಬೇಕಂದ್ರೂ ಯಾರನ್ನಾದರೂ ಕರಿಬೇಕು. ಬೇಡಪ್ಪ ಬೇಡ, ಇಂಥ ಕಷ್ಟ ಬೇಡ, ನನ್ನ ಕೈಲಿ ಆಗ್ತಿಲ್ಲಪ್ಪ ಈ ನೋವು ತಿಂಬೋದು. ಅಯ್ಯೋ, ಇದೇನಿದು, ಗಂಗಾ ಅಳ್ತಿದ್ದಂಗೆ ಇದ್ದಾಳೆ, ಏನನ ನೋವಾಗಿದ್ದತೆ? ಗಂಗಾ ಗಂಗಾ ಬೆನ್ನೋತೈತೆ ನಮ್ಮ, ಯಾಕಮ್ಮ ಅಳ್ತಿದ್ಯಾ? ಜಾಸ್ತಿ ನೋವಾಗೈತೆ. ಯಾವ ಮಾತ್ರೆ ಹಾಕು ಅಂತ ಹೇಳಿದ್ನಮ್ಮ ನೋವಾದಾಗ. ಎತ್ತಗೋದ ಈ ಹುಡ್ಗ? ನೋಡಮ್ಮ, ನೀನು ಹಿಂಗೆ ಗೊತ್ರ ನನಗೆ ಹೆಂಗೆ ಅರ್ಥ ಆಗ್ತೈತೆ ಹೇಳು ಗಂಗಾ, ಏನಾಗ್ತೈತಮ್ಮ? ಹಾಂ, ಎಲ್ಲ ನಾನು ನೋವಾಗಿದ್ರೆ ಹೇಳಮ್ಮ, ಅದ್ಯಾವುದೋ ಮಾತ್ರೆ ಐತೆ, ಕರಿತ್ ನೀರು. ರವಿ ರವಿ, ಯಾಕೋ ಗಂಗಾ ಅಳ್ತೋಳು ಬಾರೋ, ನಾನು ಏನು ಮಾಡಿದ್ರು ಸಮಾಧಾನ ಮಾಡ್ಕೊಂತಿಲ್ಲ, ಏನಾಗೈತೆ ಏನ್ ಕತೆಯೋ, ಭಯವಾಗ್ತೈತೆ.
ಏನಮ್ಮ?
ನೋಡಪ್ಪ, ಯಾಕೋ ಅಳ್ತಾಯ್ತು ಅವಾಗಿಂದ ಗಂಗಾ. ನಾನು ಯಾಕಂತ ಕೇಳಿದ್ರು ಏನು ಬಾಯ್ ಬಿಡ್ತಿಲ್ಲಪ್ಪ. ಎಲ್ಲ ನಾನು ನೋವಾಗ್ತೈತೆ ಹೇಳಮ್ಮ ಅಂತಂದ್ರೂ ಏನು ಗೊತ್ತಾಗ್ತಿಲ್ಲ. ಬಾತ್ರೂಮ್ಗೆಲ್ಲ ಕರ್ಕೊಂಡು ಹೋಗ್ಬೇಕೆ ನಮ್ಮ ಗಂಗಾ?
ಏನಾಯ್ತು ಗಂಗಾ, ಯಾಕೆ ಅಳ್ತಿದೀಯಾ? ಬಾತ್ರೂಮಿಗೆ ಕರ್ಕೊಂಡು ಹೋಗ್ಬೇಕಾ?
ನೋಡಪ್ಪ, ಅವಾಗಿಂದ ಕೇಳ್ತಿದ್ದೀನಿ, ಏನು ಮಾತೇ ಆಡಂಗಿಲ್ಲ.
ಏನಾಗುತ್ತೆ ಅಂತ ಹೇಳು ಗಂಗಾ. ನೀನು ಈ ಥರ ಅಳ್ತಿದ್ರೆ ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಹೇಳು? ಬಾಯಿ ಬಿಡು. ಇಲ್ಲ ನೋವಾಗ್ತೈತಂತನೋ, ಇಲ್ಲ ಬಾತ್ರೂಮ್ಗೆ ಹೋಗ್ಬೇಕಂತನೋ, ಇಲ್ಲ ಹೊಟ್ಟೆ ಹಸುವಾಗೈತಂತನೋ, ನೀರು ಕುಡಿಬೇಕಂತನೋ, ಏನೋ ಒಂದು ನಿನ್ಗೆ ಏನಾಗುತ್ತೆ ಅದನ್ನು ಕೇಳು. ಯಾಕೆ ಅಳ್ತಿದೀಯಾ?
ನನ್ನ ಪರಿಸ್ಥಿತಿ ನೆನೆಸ್ಕೊಂಡು ನನಗೆ ಅಳು ಬರ್ತೈತೆ ಕಣ್ರಿ. ನನಗಿದ್ಯಾವುದು ಇಷ್ಟ ಆಗ್ತಿಲ್ಲ ಕಣ್ರಿ. ಈ ಥರ ಮಂಚದ ಮೇಲೆ ಮಲ್ಕೊಂಡು ನಿಮ್ಮ ಕೈಯಲ್ಲಿ ಕೆಲಸ ಮಾಡಿಸ್ಕೊತಿರೋದು ನನಗೊಂದು ಸ್ವಲ್ಪನೂ ಇಷ್ಟ ಆಗ್ತಿಲ್ಲ ಕಣ್ರಿ. ಇದಕ್ಕಿಂತ ಆ ದೇವ್ರು ನನ್ನನ್ನು ತಗೊಂಡೋಗಿದ್ರೆ ಎಷ್ಟೋ ಮೇಲಾಗಿರ್ತಿತ್ತು ಕಣ್ರಿ. ಇದೊಂದು ಸ್ವಲ್ಪನೂ ನಂಗೆ ಇಷ್ಟ ಆಗ್ತಿಲ್ಲ ಕಣ್ರಿ ಈ ಜೀವನ ನನಗೆ. ಒಂದು ಲೋಟ ಎತ್ಕೊಂಡು ನೀರು ಕುಡಿಯೋಕ್ಕೂ ನನ್ನ ಕೈಲಿ ಶಕ್ತಿ ಇಲ್ಲ. ಎತ್ ಕೂತ್ಕೊಂಬಂಗಿಲ್ಲ, ಮಿಸ್ಕಾಡಂಗಿಲ್ಲ, ಏನೂ ಇಲ್ಲ. ಪ್ರತಿಯೊಂದೂ ನಿಮ್ಮ ಕೈಯಾಗೆ ಅತ್ತೆ ಕೈಯಾಗೆ ಕೆಲಸ ಮಾಡಿಸ್ಕೋಬೇಕಂದ್ರೆ ನನ್ನ ಕೈಲಿ ಆಗ್ತಿಲ್ಲ ಕಣ್ರಿ. ಅತ್ತೆ ಕೈಲಂತೂ ಕೆಲಸ ಮಾಡಿಸ್ಕೊಳಕ್ ನನ್ನ ಮನಸ್ಸೇ ಒಪ್ತಿಲ್ಲ ಕಣ್ರಿ. ಅಲ್ಲ, ಅದ್ಯಾಕೆ ಹಂಗೆ ಅನ್ಕೊಂತೀಯಮ್ಮ? ನಾನೇನ ನೀನೇನ ಅನ್ಕೊಂಡೆ? ನಾನು ನಮ್ಮ ಸೌಮ್ಯನ ಥರನೇ ಅನ್ಕೊಂಡಿದ್ನಿ. ನಮ್ಮ ಸೌಮ್ಯ ನಂಗೇನೆ, ನೀನು ನನ್ನ ಮಗಳಿದ್ದಂಗೆನೆ. ಯಾಕೆ ಹಂಗೆ ಇದನ್ನ ಮಾಡ್ಕೊಂತೀಯ? ಯಾಕೆ ಗಂಗಾ, ನಾನೇನಾದರೂ ನಿನ್ಗೆ ಇಷ್ಟ ಇಲ್ಲದೆ ಇರೋ ಥರ ಯಾವಾಗಾದರೂ ನಡ್ಕಣ್ಣ? ಅಯ್ಯೋ, ಹಂಗೇನಿಲ್ಲ ಅತ್ತೆ. ಮತ್ತು ನೀನು ಹಿಂಗೆ ಅಳ್ತಿದ್ರೆ ನನಗೆ ಹಂಗೆ ಅನ್ಸುತ್ತಮ್ಮ. ನಾನು ನೀನು ನೋಡ್ಕೊಂಬಂದ್ರಾಗೆಲ್ಲ ನಾ ಮಿಸ್ಟೇಕ್ ಮಾಡಿದ್ನೇನೋ, ಅದಕ್ಕೆ ನಿನ್ಗೆ ಇಷ್ಟ ಆಗ್ತಿಲ್ವೇನೋ ಅಂತ.
ಥೂ, ಹಂಗೆ ಯಾಕೆ ಅನ್ಕೊಂತೀರ ಅತ್ತೆ? ನಿಮ್ಮ ಕೈಯಲ್ಲಿ ನಾನಿಂಥ ಕೆಲಸ ಮಾಡಿಸ್ಕೋಬೇಕಾಗೈತಲ್ಲ ಅಂತ ದುಃಖ ಆಗ್ತೈತೆ ಅಷ್ಟೇ.
ಹಂಗೆ ಯಾಕೆ ಅನ್ಕಂತೀಯ ಗಂಗಾ? ಈ ಅದಕ್ಕೆ ಅದೇ ಏನಾದರೂ ನನಗೋ ಇಲ್ಲ ಮನೆಗೆ ಅಮ್ಮಂಗೋ ಯಾರಿಗಾದ್ರೂ ಆಗಿದ್ರೆ ನೀನು ಹಂಗೆ ಬಿಡ್ತಿದ್ದಾ? ನಮ್ಮ ಪ್ರತಿಯೊಂದು ಕೆಲಸನೂ ನೀನೇ ಮಾಡ್ತಿದ್ದೆ ತಾನೆ, ಮತ್ತು ಈಗ ಯಾಕೆ ಹಂಗೆ ಇದನ್ನು ಮಾಡ್ತಿದ್ಯಾ? ಅದ್ರ ಬಗ್ಗೆ ಯಾಕೆ ಯೋಚನೆ ಮಾಡ್ತಿದ್ಯಾ ಅಂತ ನನಗೆ ಗೊತ್ತಾಗ್ತಿಲ್ಲ. ಮೊದಲು ಈ ಥರ ಯೋಚನೆ ಮಾಡೋದೆಲ್ಲ ಬಿಡು.
ಅದೇ ಹೇಳ್ತಿರೋದು, ಈ ಥರ ಅಳೋದು ಕರೆಯೋದು ಎಲ್ಲ ಬಿಡು. ಮನೆಗೆ ಪಾಪ ಇದ್ದಾನೆ, ನೀನು ಹಿಂಗೆ ಯಾವಾಗ ಅಳ್ತಿದ್ರೆ ಅವ್ನ ಮನ್ಸಾಗ ಏನು ಅನ್ಸುತ್ತೆ ಹೇಳು? ಅಯ್ಯೋ ನಮ್ಮಮ್ಮಿಗೇನೋ ಆಗೈತೆ, ಆಗ್ಬಾರ್ದಾಗೈತೆ ಅಂತ. ಇದು ಎಂಥ ಕಾಯಿಲೆ? ಎಷ್ಟು ದಿನ ಅಂತ ಮನಿಕಂಡಿಯೇ, ಏನು ವಾಸನೆ ಆಗಲ್ವೇ? ಇಲ್ಲಿ ವಾಸಿ ಆಗಲಿಲ್ಲ ಅಂದರೆ ಇದ್ಯಾತ ಆಯುರ್ವೇದಿಕ್ಕಿಂದ ಹೇಳ್ತಾರಲ್ಲ ಈಗಳಪ್ಪ, ಇಂಗ್ಲೀಷ್ ಮೆಡಿಸಿನ್ಗೆ ವಾಸಿ ಆಗಲಿಲ್ಲ ಅಂದರೆ ಆಯುರ್ವೇದಿಕ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗನ್ ಕಣ.
ಅಮ್ಮ, ಇದಕ್ಕೇನಾದರೂ ನೋಡೋಣ. 2 ತಿಂಗಳು ಅವ್ರು ಟೈಮ್ ಕೊಟ್ಟರೆ 2 ತಿಂಗಳೊಳಗೆ ಏನಾದರೂ ವಾಸಿ ಆಗಲಿಲ್ಲ ಅಂದರೆ ನಾವು ಆಯುರ್ವೇದಿಕ್ ಹಾಸ್ಪಿಟ್ಲಿಗೆ ಹೋಗೋಣ. ನೀನೇನು ಹೆದರಿಕೆ ಬೇಡ. ಈಗಿನ ಕಾಲದಾಗ ಯಾವುದಾದ್ರೂ ಒಂದಲ್ಲ ಒಂದು ಮೆಡಿಷನ್ಗೆ ಯಾವುದಾದ್ರೂ ವಾಸಿ ಆದೇ ಆಗುತ್ತೆ.
ಅದೇ ನಮ್ಮ, ನೀನೇನು ಯಾವಾಗ ಜೀವನ ಪೂರ್ತಿ ಹಿಂಗೆ ಇರ್ತೀಯೇನೆ? ಏನೋ ಅತ್ತೆ, ನನ್ನ ಸ್ಥಿತಿ ನೋಡ್ಕೊಂಡ್ರೆ ನನಗೆ ಹುಷಾರಾಗ್ತೀನಿ ಅಂತಲೇ ಅನ್ನಿಸ್ತಿಲ್ಲ ಅತ್ತೆ. ನನಗೆ ಇಷ್ಟು ದಿನ ಆದರೂ ನನಗೆ ನೋವು ಕಮ್ಮಿ ಆಗಿಲ್ಲ ಅತ್ತೆ.
ಹೌದೇನೆ? ಮತ್ತು ಇದನ್ನ ಅಲ್ಲೇ ಹೇಳೋದಲ್ವ, ಡಾಕ್ಟ್ರ್ ಹತ್ರ ಹೇಳಿ ಬೇರೆ ಮೆಡಿಷನ್ ಆದರೂ ತಗೋತಿದ್ನಲ್ಲ.
ಅದಕ್ಕೆ ನನಗೆ ದಿನೇ ದಿನೇ ಭರವಸೆ ಹೋಗ್ತಿದೆ ಅತ್ತೆ. ನಾನು ನಿಜವಾಗೂ ಎದ್ದು ಓಡಾಡಲ್ಲ ಅನಿಸುತ್ತೆ. ಇದೇ ಥರ ಬೆಡ್ ಮೇಲೇ ಮಲಗಿರ್ತೀನೇನೋ ಅಂತ ಅನಿಸುತ್ತೆ ಅತ್ತೆ. ನನಗೆ ಭಯವಾಗುತ್ತೆ ಅತ್ತೆ. ರವಿ, ನಾನು ನಿಜವಾಗೂ ಎದ್ದು ಓಡಾಡ್ತೀನ ರವಿ? ನನಗೆ ಯಾಕೋ ಭಯ ಆಗ್ತಿದೆ ರವಿ, ನನ್ನ ಸ್ಥಿತಿ ನೆನೆಸ್ಕೊಂಡ್ರೆ. ಈಗ ರಾತ್ರಿ ಎಲ್ಲ ಕನಸಲ್ಲಿ ಅದೇ ಬರ್ತಿರುತ್ತೆ. ನಾನು ಯಾವಾಗೂ ಬೆಡ್ ಮೇಲೆ ಮಲ್ಕೊಂಡಿದ್ದಂಗೆ, ಇನ್ನು ಯಾವಾಗೂ ನನಗೆ ಓಡಾಡೋಕ್ಕಾಗದೇ ಇರೋ ಸ್ಥಿತಿಗೆ ಬಂದಂಗೆನೆ ನನಗೆ ಕನಸಲ್ಲಿ ಬರ್ತಿರ್ತೈತೆ ರವಿ.
ಅಯ್ಯೋ ಹುಚ್ಚುಡ್ಗಿ, ಇವಾಗ ಹಿಂಗಾಗಿರುತ್ತಲ್ಲ ಅದನ್ನೇ ಮನ್ಸಲ್ಲಿ ಇಟ್ಕೊಂಡಿರ್ತೀಯ. ಮನ್ಸಲ್ಲಿರೋದೇ ಕನ್ಸಲ್ಲಿ ಬರುತ್ತೆ. ಯಾವಾಗೂ ಏನಾದರೂ ಭಯದಿಂದ ಕೂಡಿದರೆ ಆ ಭಯ ಕೂಡ ಕೆಲವೊಂದು ಸರಿ ಕನ್ಸಲ್ಲಿ ಹಾಗೆ ಉಳಿಯುತ್ತೆ. ಹ್ಞೂ, ಆ ಭಯದಿಂದನೂ ಕೆಲವು ಹಂಗೇನೆ ಮಲ್ಕೊಂಡಾಗ ಅದೇ ಕನ್ವರ್ಕೆ ಆಗಿ ಬರುತ್ತೆ. ನೀನು ಹುಚ್ಚುಚ್ಚಾಗೆಲ್ಲ ಯೋಚನೆ ಮಾಡ್ತಿದ್ಯಾ. ನಿನ್ನನ್ನು ಎಲ್ಲಿಗಾದರೂ ಕರ್ಕೊಂಡೋಗಿ ನೀನು ಓಡಾಡಂಗೆ ಮಾಡಿಸ್ತೀನಿ ನಾನು, ಏನು ಹೆದರ್ಕೋಬೇಡ.
ಅದೇ ಕಣ, ಇದಲ್ದಿದ್ರೆ ಇನ್ನೆಲ್ಲೂ ಇಲ್ವೇನಾ?
ಯಾಕಿಲ್ಲಮ್ಮ, ಕೇರಳದಾಗೆ ಎಂಥ ಆಯುರ್ವೇದಿಕ್ ಹಾಸ್ಪಿಟ್ಲುಗಳು ಇದಾವೆ ಗೊತ್ತೇನು? ನಾನು ಇದೇನಾದರೂ ವಾಸಿ ಆಗಲಿಲ್ಲ ಅಂದರೆ ಕೇರಳಕ್ಕೆ ಕರ್ಕೊಂಡು ಹೋಗೋಣ ಅಂತಿದ್ದೀನಿ.
ನೋಡಮ್ಮ, ಎಲ್ಲಿಗೆ ಬೇಕಾದ್ರೂ ಕರ್ಕೊಂಡೋಗಿ ತೋರಿಸ್ಕೊಂಬರ್ತೀವಿ, ನೀನೇನು ಯೋಚನೆ ಮಾಡಬೇಡ. ಇನ್ನು ಜೀವನ ಪೂರ್ತಿ ಇದ್ರ ಮೇಲೆ ಮನಿಕೊಂಡಿರ್ತೀನಿ ಅಂತ ನೀನು ಏನು ಯೋಚನೆ ಮಾಡಬೇಡ. ಎದ್ದು ಓಡಾಡ್ತೀಯ, ಒಂದು ಸ್ವಲ್ಪ ದಿನ ಸುಧಾರಿಸ್ಕೆ. ನಾವೇನು ಯಾರಿಗೇನು ಕೆಲಸ ಮಾಡ್ತಿಲ್ಲ, ಮಗಳ ಥರ ಅನ್ಕೊಂಡು ಕೆಲಸ ಮಾಡ್ತಿದ್ದೀನಿ ನಾನು. ಹಲೋ
ಅತ್ತೆ, ನಾನು ಅತ್ತೆ ಪುನೀತ್ ಮಾತಾಡ್ತಿರೋದು.
ಓ ಪುನೀತ್ನೆ, ಹೇಳಪ್ಪ, ಹೆಂಗಿದ್ಯಪ್ಪ? ಚೆನ್ನಾಗಿದ್ಯಾ? ಹಾಂ, ಸೌಮ್ಯ ಹೆಂಗಿದ್ದಾಳಪ್ಪ? ಅಮ್ಮಯ್ಯ, ಅಪ್ಪಯ್ಯ, ರೂಪಮ್ಮ ಎಲ್ಲ ಚೆನ್ನಾಗಿದ್ದಾರಾ?
ಹ್ಞೂ ಅತ್ತೆ, ಎಲ್ಲ ಚೆನ್ನಾಗಿದ್ದೀವಿ. ನೀವು, ಗಂಗಕ್ಕ, ಮಾವ, ರವಿ ಮಾವ ಎಲ್ಲ ಚೆನ್ನಾಗಿದ್ದಾರಾ?
ಹ್ಞೂನಪ್ಪ, ಎಲ್ಲ ಚೆನ್ನಾಗಿದ್ದೀವಿ.
ಮಾವನ ಮೊಬೈಲಿಗೆ ಫೋನ್ ಹೋಗ್ತಿಲ್ಲ ಯಾಕತ್ತೆ?
ಚಾರ್ಜಿಗೆ ಇಕ್ಕಿದ್ನಾ ಇಲ್ಲಪ್ಪ, ಗೊತ್ತಿಲ್ಲ.
ಯಾಕತ್ತೆ, ನಾವು ಬರ್ತೀವಿ ಅಂತ ಅಮ್ಮ ಫೋನ್ ಮಾಡಿದ್ರಂತಲ್ಲ, ನೀವು ಬರ್ತೀವಂತ ಹೇಳಿದ್ರಂತೆ, ಯಾಕೆ ಬರಲಿಲ್ಲ ಅತ್ತೆ?
ಅದೇನು ಹೇಳ್ತೀಯ ಬಿಡೋ ಪುನೀತ್, ನೀವು ಚೆನ್ನಾಗಿದ್ರೆ ನಮ್ಗೆ ಅಷ್ಟೇ ಸಾಕು. ಆ ದೇವರು ನಮ್ಮಂಥ ವಯಸ್ಸಾದವ್ರಿಗೆ ಕಾಯಿಲೆ ಕಸಲೆ ಕೊಟ್ಟು ಕರ್ಕೊಂಡು ಹೋಗ್ದಂಗೆ ಬರೇ ವಯಸ್ಸಿರೋ ನಿಮ್ಮಂಥ ಹುಡುಗರಿಗೆ, ಹೆಣ್ಮಕ್ಳಿಗೆ ಬರೇ ಕಾಯಿಲೆ ಕೊಡ್ತಾನೆ. ಅದೇನು ಬರೋ ಕಾಯಿಲೆಗಳು ನಮ್ಗನ ಕೊಡಲ್ಲ ಅತ್ತ ದೇವರು.
ಯಾಕತ್ತೆ, ಏನಾಯ್ತತ್ತೆ ಹಿಂಗೆ ಮಾತಾಡ್ತಿದ್ಯಾ?
ಅಮ್ಮ, ಪುನೀತ್ನೇನಮ್ಮ?
ಹ್ಞೂ ಕಣಪ್ಪ.
ಲೌಡ್ ಸ್ಪೀಕರ್ ಇಕ್ಕಮ್ಮ. ಹಲೋ ಪುನಿ, ಹೇಗಿದೆಯೋ? ಸೌಮ್ಯ ಹೇಗಿದ್ದಾಳೆ? ರೂಪ ಹೇಗಿದ್ದಾಳೆ? ಎಲ್ಲರೂ ಚೆನ್ನಾಗಿದ್ದೀರಾ? ಹ್ಞೂ ಮಾಮ, ಚೆನ್ನಾಗಿದ್ದೀನಿ. ನೀವು ಹೆಂಗಿದ್ದೀರಾ? ಯಾಕೆ ಈ ಕಡೆ ಬರಲೇ ಇಲ್ಲ? ಏನು ನಮ್ಮನ್ನು ಮರ್ತ್ಬಿಟ್ರಾ ಜರ್ಮನಿಗೆ ಹೋಗಿ ಬಂದಿದ್ದೀವಿ ಅಂತೇಳಿ? ಸೌಮ್ಯ ಅಂತೂ ನಿಮ್ಮನ್ನೇ ಕೇಳ್ತಿದ್ದಾಳೆ, ಯಾಕೆ ಇವತ್ತು ಬರಬೇಕಿತ್ತಲ್ಲ, ಯಾರೂ ಬಂದಿಲ್ಲ ಬಂದಿಲ್ಲ ಅಂತೇಳಿ. ಯಾಕೆ ಬಂದಿಲ್ಲ ಮಾಮ? ಅದು ನೀನು ಎಲ್ಲಿದೆಯೋ ಪುನಿ? ಮನೆ ಒಳಗಿದೆಯೋ ಮನೆ ಹೊರಗಡೆ ಇದೆಯೋ? ಯಾಕೆ ಮಾಮ, ಒಳಗಡೆನೇ ಇದ್ದೀನಿ. ಒಳಗಡೆ ಇದ್ದರೆ ಸ್ವಲ್ಪ ಹೊರಗೆ ಬಂದು ಮಾತಾಡು. ಹಾಂ ಸರಿ ಮಾಮ. ಹಾಂ ಈಗ ಹೇಳು ಮಾಮ. ಏನೂ ಇಲ್ಲ ಕಣೋ, ಬರೋಣ ಅಂತ ಇದ್ವಿ. ನೆನ್ನೆ ಇಲ್ಲಿ ಹಿರಿಯೂರಿಗೆ ಹೋಗಿದ್ವಿ ಕಣೋ. ಇಲ್ಲಿ ಯಾವುದೋ ಹೊಸದು ವಾಟ್ರ್ ಪಾರ್ಕ್ ಆಗೈತೆ, ಹೋಗಿ ನೋಡ್ಕೊಂಡು ಬರಬೇಕಾದ್ರೆ ಬೈಕಿನ ಚಕ್ರಕ್ಕೆ ಗಂಗುನ ವೇಲ್ ಸಿಕ್ಕಾಕೊಂಡು ಆಕ್ಸಿಡೆಂಟ್ ಆಯಿತು ಕಣೋ. ವಾಟ್? ಏನು ಹೇಳ್ತಿದ್ಯಾ ಮಾವ ನೀನು? ಯಾರಿಗಾದ್ರೂ ಏನಾದರೂ ತೊಂದರೆ ಆಗಿದೆಯಾ? ಹೇಳು ಮಾಮ, ನಾನು ಇವಾಗೇ ಬರ್ತೀನಿ. ನೀವು ಫೋನ್ ಮಾಡೋದಲ್ವಾ? ನಿನ್ನೆ ಆಗಿದ್ರೆ ಇನ್ನೂ ನಮ್ಗೆ ಯಾರಿಗೂ ನೀವು ವಿಷಯನೇ ತಿಳಿಸಿಲ್ಲಲ್ಲ. ಏನಾಗಿದೆ? ಎಲ್ಲರೂ ಚೆನ್ನಾಗಿದ್ದೀರೋ ಇಲ್ವೋ? ನನಗೂ ಪಾಪೈಗೂ ಏನೂ ಆಗಿಲ್ಲ ಕಣೋ. ಗಂಗುಂಗೆ ಸ್ವಲ್ಪ ಬೆನ್ಮೂಳೆ ನೋವಾಗೈತೆ, ಅದು ಒಂದು ಸ್ವಲ್ಪ ಎದ್ದು ಓಡಾಡೋಕ್ಕೆ ಪ್ರಾಬ್ಲಮ್ ಆಗ್ತಿದೆ ಕಣೋ. ಈ ಮೆಡಿಷನ್ ನೋಡಿ ವಾಸಿ ಆಗಲಿಲ್ಲ ಅಂದರೆ ಬೇರೆ ಕಡೆ ನೋಡಿಸ್ಬೇಕು. ಅವಳು ಇವಾಗ ಮಂಚದ ಮೇಲೇ ಹಾಗೆ ಹೆಂಗಿದ್ದಾಳೆ ಹಂಗೆ ಇರಬೇಕು ಕಣೋ. ಆ ಪರಿಸ್ಥಿತಿಯಾಗೈತೆ, ಎದ್ದು ಓಡಾಡಂಗೆ ಆಗ್ತಿಲ್ಲ. ಓ ಗಾಡ್, ಇದೇನು ಮಾವ ಹಿಂಗಾಗೋಯ್ತಲ್ಲ.
ಅದೇನಪ್ಪ ಹೇಳ್ತಿರೋದು, ನಮ್ಮಂಥ ವಯಸ್ಸಾದವ್ರಿಗೆ ಬಿಟ್ಟು ಬರೀ ಇಂಥ ಹುಡುಗರಿಗೆ ಕಾಯಿಲೆಗಳು ಬರ್ತಾವಲ್ಲ. ಇಷ್ಟು ದಿನ ಸೌಮ್ಯನ ಚಿಂತೆ ಆಗಿತ್ತು, ಇವಾಗ ನೋಡಪ್ಪ ಹಿಂಗೆ ಗಂಗುಂಗೆ ಹಿಂಗಾಗೈತೆ. ನಾವು ಹೆಂಗೆ ಬದುಕಿರ್ಬೇಕು ಹೇಳು ವಯಸ್ಸಾದವ್ರು ಇಷ್ಟೊಂದು ಟೆನ್ಷನ್ನ ಇಕ್ಕೊಂಡು.
ಛೀ, ಇದು ಯಾಕೆ ಹಿಂಗೆ ಆಗ್ತಿದೆಯೋ ಒಂದು ಗೊತ್ತಾಗ್ತಾನೆ ಇಲ್ಲಲ್ಲ ಮಾವ.
ಅದಕ್ಕೆ ಈ ವಿಚಾರನ ಸಡನ್ನಾಗಿ ನಿಮ್ಗೆ ಹೇಳ್ಬೇಕು ಬೇಡವೋ ಅಂತಲೂ ನಮಗೆ ಗೊತ್ತಾಗಲಿಲ್ಲ ಕಣಪ್ಪ. ಸೌಮ್ಯನ ಪರಿಸ್ಥಿತಿ ಹೆಂಗೈತೆ, ಯಾವುದು ಸಡನ್ನಾಗಿ ಹೇಳಿದ್ರೆ ಮತ್ತೆಲ್ಲ ಅವಳು ತಲೆ ಸುತ್ತ ಬಿದ್ದು ಪ್ರಾಬ್ಲಮ್ ಆಗುತ್ತೋ ಏನು ಕತೆ ಅಂತ ನಿಮ್ಗೆ ಯಾರಿಗೂ ಹೇಳೋದೇ ಬೇಡ ಅಂತ ಸುಮ್ಮನಾಗಿದ್ವಪ್ಪ, ಅದಕ್ಕೆ ಬರೋಕ್ಕಾಗಿಲ್ಲ.
ಸರಿ ಸರಿ, ಇಷ್ಟು ಸಡನ್ ವಿಚಾರನ ಅವಳಿಗೆ ಹೇಳೋಕ್ಕಾಗಲ್ಲ. ಆಯಿತು, ನಾನೇ ಬಂದು ನೋಡ್ಕೊಂಡು ಬರ್ತೀನಿ ಬಿಡಿ. ಸೌಮ್ಯಂಗೆ ಏನಾದರೂ ನಾನು ಹೇಳ್ತೀನಿ, ಇಲ್ಲಾಂದರೆ ಅವಳಿಗೇನೆ ಟೆನ್ಷನ್ ಮಾಡ್ಕೊಳ್ಳೋದೇ ಇರೋ ಥರ ಹೇಳಿ ಕರ್ಕೊಂಡು ಬರ್ತೀನಿ. ಸರಿ ಕಣೋ, ನಿನಗೆ ಸಿಚುಯೇಷನ್ ಅಲ್ಲೇದು ಇಲ್ಲೇದು ಎಲ್ಲ ಗೊತ್ತಲ್ಲ, ಹೆಂಗೆ ಮ್ಯಾನೇಜ್ ಮಾಡ್ತೀಯೋ, ಸೌಮ್ಯನ ಕರ್ಕೊಂಬರ್ತೀಯೋ ಬಿಡ್ತೀಯೋ ಏನೋಪ್ಪ ನಿನಗೆ ಬಿಟ್ಟಿದ್ದು. ಅತ್ತೆ ಮಾವಂಗೆ ಸೂಕ್ಷ್ಮವಾಗಿ ಹೇಳಂಗಿದ್ರೆ ಹೇಳು. ಅವಂತೂ ಇವಾಗ ಯಾರೂ ಅಲ್ಲಿಗೆ ಬರೋ ಪರಿಸ್ಥಿತಿಲಿ ಇಲ್ಲ ಕಣ್ಪುನಿ. ಸರಿ ಮಾವ, ನಾನು ಅರ್ಥ ಮಾಡ್ಕೋತೀನಿ. ನಾನೇ ಬಂದು ಗಂಗಕ್ಕನ ನೋಡ್ಕೊಂಡು ಬರ್ತೀನಿ. ಸರಿ ಇಲ್ಲ, ಬಾಯ್ ಮಾವ. ಸರಿ ಕಣೋ, ಬಾಯ್ ಕಣೋ.
ಸರಿಯಪ್ಪ, ಒಂದಿಟ್ಟು ಕೀರ್ ಕಾಸ್ಕೊಂಬತ್ತೀನಿ. ಗಟ್ಟಿ ಪದಾರ್ಥಗಳು ಏನು ಬೇಡ ಅಂತ ಹೇಳಿರಲ್ಲ, ಕೀರ್ ಕಾಸ್ಕೊಂಬತ್ತೀನಿ. ಹಂಗೆ ಗಂಗುನ್ ತೆಗಿರಪ್ಪ, ಅವಳನ್ನೊಬ್ಬಳನ್ನ ಬಿಟ್ಟರೆ ಈ ಥರ ಯೋಚನೆ ಮಾಡ್ತಿರ್ತಾಳೆ.
ಸರಿಯಮ್ಮ, ಆಯಿತು.